Hey guys, welcome back to our channel.
Fuju Kaju Stories.
ಹೇಗಿದ್ರಿ ಎಲ್ಲರೂ? ನೀವೆಲ್ಲ ಖುಷಿಯಲ್ಲಿದ್ರಿ ಅಂತ ಎನಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇವೆ.
ಇವತ್ತಿದು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇವೆ.
ಸೊ ಇವತ್ತು ಒಂದು ಅಡ್ವೆಂಚರಸ್ ವ್ಲಾಗ್ ಮಾಡ್ಲಿಕ್ಕೆ ಹೊರಟಿದ್ದೇವೆ.
ಹೌದು,
ಎಂತ ಹೇಳಿದ್ರೆ ನೀವು ಆಲ್ರೆಡಿ ನೋಡ್ಬೋದು, ಶ್ರದ್ಧಾ ಪ್ರಜ್ವಲ್ ರೆಡಿ ಆಗಿದ್ದಾರೆ. ಎಂತ ಹೇಳಿದ್ರೆ ನಾವು ಬೈಕಿಂಗ್ ಹೋಗ್ತಿದ್ದೇವೆ.
ಹೆಲ್ಮೆಟ್ ಹಾಕಿ. ಬೈಕಿಂಗ್ ಅಂದರೆ ಬೈಸಿಕಲ್ ಆಯ್ತಾ, ಸೈಕಲಲ್ಲಿ, ಬೈಕಲ್ಲಿ ಹೋಗುದಲ್ಲ.
ಇಲ್ಲಿ ಸೈಕಲಿಗೆ ಬೈಕ್ ಅಂತ ಹೇಳ್ತಾರೆ.
ಹೌದು,
ಸೊ ಹಾಗಾಗಿ ನಾವು ಸೈಕ್ಲಿಂಗ್ ಹೋಗ್ತಿದ್ದೇವೆ, ಬಟ್ ಇಲ್ಲಿ ಭಾಷೆಯಲ್ಲಿ ಬೈಕಿಂಗ್ ಹೋಗ್ತಿದ್ದೇವೆ. ಸೊ ಎಲ್ಲಿ ಎಲ್ಲ ಹೋಗ್ತಿದ್ದೇವೆ?
ಸಿ ವಾಲ್ ಅಂತೇಳಿ, ಸ್ಟ್ಯಾನ್ಲಿ ಪಾರ್ಕಲ್ಲಿ ಸಿ ವಾಲ್ ಅಂತೇಳಿ ಉಂಟು. ಸೊ ಅದು ಬೈಕಿಂಗ್ ಅಂತೇಳಿ ಸಪ್ರೇಟ್ ಲೇನ್ ಎಲ್ಲ ಮಾಡಿಟ್ಟಿದ್ದಾರೆ, ಸೊ that ನಮ್ಮಂಥವರಿಗೆ ಹೋಗಿ ಸಮ್ಮರಲ್ಲಿ ಎಂಜಾಯ್ ಮಾಡಲಿ ಅಂತೇಳಿ.
ಹೌದು,
ಸೊ ಬ್ಯೂಟಿಫುಲ್ ವ್ಯೂಸ್ ಇರ್ತದೆ ಆನ್ ಲೈಕ್ ಫುಲ್. ನಾವೆಂತ ಈಗ 9 ಕಿಲೋಮೀಟರ್ಸ್ ಸೈಕಲಲ್ಲಿ ಹೋಗಬೇಕು. ಆ 9 ಕಿಲೋಮೀಟರ್ಸ್ ಸೀನಿಕ್ ವ್ಯೂಸ್ ಉಂಟು, ಅದನ್ನೆಲ್ಲ ನಿಮಗೂ ತೋರಿಸ್ತೇವೆ, ನಾವು ನೋಡ್ತೇವೆ. ಆ್ಯಂಡ್ ನಮ್ಮ ಇಬ್ಬರೊಟ್ಟಿಗೆ ಇವರಿಬ್ಬರು ಇದ್ದಾರೆ ಇವತ್ತು, ಹೆಲ್ಮೆಟ್ ಹಾಕಿ ಫುಲ್ ರೆಡಿ ಇದ್ದಾರೆ. ನಾವು ಹೆಲ್ಮೆಟ್ ಹಾಕ್ತೇವೆ, ಹೋಗ್ತೇವೆ, ಅಲ್ಲಿಂದ ಸ್ಟಾರ್ಟ್ ಮಾಡ್ತೇವೆ.
ಬನ್ನಿ ಹೋಗುವ.
ಓಕೆ, ಇದು ನಮ್ಮದು first pit stop, Stanley Park lake ಅಂತ ಹೇಳಿದ್ದು.
ಹೌದು,
ತುಂಬ ದೊಡ್ಡ ಲೇಕ್, ತೋರಿಸ್ತೇವೆ ನೋಡಿ ಸಮ್ಮರಿಗೆ ಹೇಗೆ ಕಾಣ್ತದೆ ಅಂತೇಳಿ. ಇಲ್ಲಿ ನಾವು ಬಂದಿದ್ದೇವೆ ಆ್ಯಕ್ಚುಲಿ ಸಿ ವಾಲಿಗೆ. ನೀವು ನಮ್ಮದು ವ್ಲಾಗ್ಸ್ ನೋಡ್ತಿದ್ರೆ ನಮ್ಮದು ಲೈಕ್ ಲಾಸ್ಟ್ ಇಯರ್ ಸಮ್ಮರಿಗೆ ಸಹ ಬಂದಿದ್ವಿ ನಾವು ಸಿ ವಾಲಿಗೆ, ಬಟ್ ಆಗ ನಡ್ಕೊಂಡು ಹೋದದ್ದು.
ಇನಿಷಿಯಲ್ ವ್ಲಾಗ್ ಮಾಡಿದ್ವಿ. ಹೌದು,
ಈ ಸಲ ಸೈಕಲ್ ಈಗ ಸ್ವಲ್ಪ ಸೆಟ್ ಆಗಿದ್ದೇವಲ್ಲ ಕೆನಡಾದಲ್ಲಿ, ಹಾಗೆ ಸ್ವಲ್ಪ ಅಪ್ಗ್ರೇಡ್ ಸೈಕಲಲ್ಲಿ
ಇಲ್ಲ ಲಾಸ್ಟ್ ಟೈಮ್ ನಿಮಗೆ ನಾವು ಹೇಳಿದ್ವಿ, ಅಥವಾ ಒಂದ ಬೈಸಿಕಲ್ ಇಲ್ಲಾದ್ರೆ ಸ್ಕೂಟರಲ್ಲಿ ನೆಕ್ಸ್ಟ್ ಟೈಮ್ ಬರ್ತೇವೆ ಅಂತ.
ಬರ್ತೇವೆ ಅಂತ ಹೇಳಿದ್ವಿ ಆ್ಯಕ್ಚುಲಿ ಸ್ಟ್ಯಾನ್ಲಿ ಪಾರ್ಕಿಗೆ. ಸೊ ಅದೇ ಥರ ಬಂದಿದ್ದೇವೆ. ಆ್ಯಂಡ್ ನೋಡುವ ಮುಂದೆ ಹೋಗ್ತಾಗಿ ತೋರಿಸ್ತೇವೆ, ಬಟ್ ಫಸ್ಟ್ ಇಲ್ಲಿದ್ದು ವ್ಯೂ ತೋರಿಸ್ತೇವೆ. ಈಗ ಒಂದು ಜಸ್ಟ್ ಪಿಟ್ ಸ್ಟಾಪ್, ಇಲ್ಲಿ ಸುಮಾರು ಜನ ನಿಂತಿದ್ರು, ಹಾಗೆ ನಾವು ಸಹ ಒಂದು ಸ್ಟಾಪ್ ಮಾಡಿದ್ವಿ. ನಮ್ಮ ಸೈಕಲ್ ಸಹ ತೋರಿಸ್ತೇವೆ ನೋಡಿ.
ಇದು ನಂದು ಪಿಂಕಿ ಸೈಕಲ್,
ಹೇಳೋದು Pinky cycle, pure girls cycle.
ಅದು ಶ್ರದ್ಧಂದು ಪೇಸ್ಟಲ್ ಸೈಕಲ್, ಇವರದಿಬ್ರದ್ ಪೊಕ್ಕು ಸೈಕಲ್.
ಇದು ಪೊಕ್ಕಲ್ಲ, ಇರುದ್ರಲ್ಲಿ ಬೆಸ್ಟ್ ಸೈಕಲ್ ನಮ್ಮಿಬ್ಬರದ್ದು.
ಪೊಕ್ಕು ಪೊಕ್ಕು ನೀವೇ
ಪೊಕ್ಕಲ್ಲ ಆ್ಯಕ್ಚುಲಿ ಸಪೂರ ಟೈರ್ ಆಗಿ ನೋಡಿ, ನಂದು ಮತ್ತೆ ಪ್ರಜ್ವಲ್ ಇದು ಸಪೂರ ಟೈರ್ ಸೂಪರ್ ಉಂಟು.
ಅಂದ್ರೆ ನೀವಿಬ್ಬರು ಸಪೂರ ಇದ್ದೀರಲ್ಲ, ಅದಕ್ಕೆ ನಿಮ್ಗೆ ಹಾಕೊಡ್ತೀವಿ.
ಆಕ್ಚುಲಿ ಉಂಟಲ್ಲ, ನಂಗೆ ಸಹ ಅದು ತೋರ್ ಟೈರ್ ಬೇಕು ಅಂತ ಇತ್ತು.
ಹಾಂ
ಅದಲ್ಲಿ it looks good, but riding experience
ಇದು ಒಳ್ಳೆ ಆಗ್ತದಲ್ಲ.
ಹಾಂ, ಇದು ಒಳ್ಳೇದು, ಯಾಕಂದ್ರೆ ಇದು ಫಾಸ್ಟ್ ಹೋಗ್ತದೆ, ಸಪೂರ ಟೈರ್ ಆದ ಕಾರಣ ಹೆಚ್ಚು ಪವರ್ ಬೇಡ.
ನಂಗೆ ಸಹ ಆಗ್ತಿತ್ತು. ನಂಗೆ ಅದು ತಕೊಳ್ಳುವಂತ.
ಹಾಂ
ಅದು ಸಹ ಪ್ರಜ್ವಲನ ಹೇಳಿದ್ ಕರೆಕ್ಟ್ ಇರ್ಬೋದು, ಬ್ಯಾಲೆನ್ಸಿಗೆ ಇರ್ಬೋದು. ಅದಕ್ಕೆ ದಪ್ಪ ಸೈಕಲ್ ನಾನು ನೋಡ್ತಾ ಇರುವಾಗ ಎಲ್ಲರೂ ಹೆಣ್ಮಕ್ಳಿಗೆ ಕೊಟ್ಟಿರೋದು, ಅವ್ರ ಪಾಪ ಬೀಳ್ಬಾರ್ದಂತ.
ಹಾಂ ಹಾಂ, ಓ ಹೆಣ್ಮಗು ಹೆಣ್ಮಗು ಸೀನ್ ಆದ್ರೆ ರೋಡಲ್ಲೆಲ್ಲ ಕಷ್ಟ ಆಗ್ಬೋದು.
ಹಾಗಿದ್ದಿದ್ರೆ ನಾನು ಶ್ರದ್ಧಾ ನೀರೊಳಗೆ ಹೀಗೆ ಸ್ಲೈಡ್ ಆಗ್ತಿದ್ವಿ, ಬಟ್ ನಾವು ಆಗ್ಲಿಲ್ಲ. That's how good we are.
ಅದು ಈಗಲೇ ಹೇಳ್ಬೇಡ, ಮುಂದೆ ಇನ್ನೂ ಹೋಗ್ಲಿಕ್ಕೆ ಉಂಟು, 9 ಕಿಲೋಮೀಟರ್ ಉಂಟು.
ನಾನು ಹೇಳ್ತಿದ್ದೆ, ನಂಗೆ ಒಂದು ಆಸೆ ಇತ್ತು ಇಂಡಿಯಾದಲ್ಲಿ ಇರುವಾಗ ಗೇರ್ ಸೈಕಲ್ ಬಿಡ್ಬೇಕಂತ.
ಹಾಂ, ಹೊರಡುವ ಇಲ್ಲಿಂದ. ಹಾಂ,
ಪಕ್ಕದ ಮನೆ ಹುಡ್ಗನ್ ಗೇರ್ ಸೈಕಲ್ ಬಿಡ್ತಿದ್ದೆ. ಬಟ್ ಗೆಸ್ what, ಇಲ್ಲಿ ನಂಗೆ ಸಿಕ್ಕಿರೋದು ಗೇರ್ ಸೈಕಲ್.
ನೈಸ್, ಫೈನಲ್ ನಿನ್ನ ಆಸೆ ಫುಲ್ಫಿಲ್ ಆಯ್ತು, Congratulation.
Congratulation brother.
Thank you.
Okay, ಅಲ್ಲಿ ಫೋಟೋಗ್ರಫಿ ಆಗ್ತಾ ಉಂಟು.
View ಹೇಗುಂಟು?
ಆ ವ್ಯೂ ತೋರಿಸ್ಲಿಲ್ಲ ಹೇಳ್ದೆ, ವ್ಯೂ ತೋರಿಸ್ತೇನೆ ನೋಡಿ ಗೈಸ್. ಇಲ್ಲಿ ನೋಡಿ, ಇಲ್ಲೆಲ್ಲ ಕೂತ್ಕೊಂಡು ಚಿಲ್ ಮಾಡ್ತಿದ್ದಾರೆ.
ಆ್ಯಂಡ್ ಇದು ವ್ಯೂ ಇಲ್ಲಿದೀಗ.
ಲಾಸ್ಟ್ ಟೈಮ್ ಬಂದಾಗ ನೀರೆಲ್ಲ ಕ್ಲಿಯರ್ ಇತ್ತು, ಈಗ ಪಾಚಿ ಕಟ್ಟಿದೆ.
ಇದು ಗಂಟೆ ಎಷ್ಟೀಗ? ಗಂಟೆ
6:46.
6:46 ಆಯಿತು. ಸೊ ಸಂಜೆ 6:46 ಇದು ಟೈಮ್. ಇದು ವ್ಯೂ. ಇದೊಂದು ಏನು ದೊಡ್ಡ ವ್ಯೂ ಏನಲ್ಲ, ನಾರ್ಮಲ್ ವ್ಯೂ. ಬಟ್ ಎದುರು ಹೋಗ್ತಾಗ ನೋಡುವ ಸೀ ವಾಲಲ್ಲಿ ನಿಮಗೆ ಬ್ಯೂಟಿಫುಲ್ ವ್ಯೂ ತೋರಿಸ್ತೇವೆ. ಬನ್ನಿ ಹೋಗುವ.
ಹೌದು, ಇದು ಸ್ವಲ್ಪ ಪಾಚಿ ಕಟ್ಟಿದ ವ್ಯೂ ನಿಮಗೆ ಸರಿಯಾಗಿ ನೋಡಿದ್ರೆ, but it is nice.
<laughs> ಹೌದು, ಬನ್ನಿ ಮುಂದೆ ಹೋಗುವ. Yeah, let's go. ಇಲ್ಲಿ ಖುಷಿ ಆಗೋದೆಂತ ನೋಡಿ ಗೈಸ್, ಇಲ್ಲಿ ಎಲ್ಲ ಸೈಕಲ್ ಬಿಡಲಿಕ್ಕೆ ಸಪ್ರೇಟ್ ಲೇನ್ ಉಂಟು ನೋಡಿ.
ಅಲ್ಲಿ ನೋಡಿ ಗಾಲ್ಫ್ ಕೋರ್ಟ್.
ಇದೊಂದು ಸಪ್ರೇಟ್ ಲೇನ್, ಇದು ಸೈಕಲಿಗೆ ಹೋಗಲಿಕ್ಕೆ ಲೇನ್. ಆಚೆ ಸೈಡ್ ಮನುಷ್ಯರಿಗೆ ನೋಡಿ, ಅವ್ರು ಜಾಗಿಂಗ್ ಎಲ್ಲ ಮಾಡ್ತಿದ್ದಾರಲ್ಲ, ಇದು ಸೈಕಲಿಗೆ ಇಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿ ಕೆಳಗುಂಟು ಸೈಕಲ್. ಸೊ ಇದೊಂದು ಒಳ್ಳೆ ಫೆಸಿಲಿಟಿ ಇಲ್ಲಿ, ಖುಷಿ ಆಗ್ತದೆ. ಹೀಗೆ ಸೈಕಲಿಗೆ ಸಪ್ರೇಟ್ ಲೇನ್, ಏನು ತೊಂದರೆ ಇಲ್ಲ, ಏನಿಲ್ಲ, ನಮ್ಮಷ್ಟಕ್ಕೆ ನಾವು ಹೋಗ್ಬೋದು. ನಡ್ಕೊಂಡು ಹೋಗುವವರಿಗೂ ಏನು ಪ್ರಾಬ್ಲಮ್ ಇಲ್ಲ. ಸೈಕಲ್ ಲೇನ್ ನಾನು ಫಾಲೋ ಮಾಡಿ ಇಲ್ಲಿ ನೋಡಿ, ಎಲ್ಲ ಲೈನಲ್ಲಿ ಹೋಗ್ತಿದ್ದಾರೆ ಮಾರೆ, ಭಯಂಕರ ಓವರ್ಟೇಕಿಂಗ್ ಅದಿದೆಲ್ಲ ಏನಿಲ್ಲ, ಆರಾಮ್ಸೆ ಹೋಗ್ತಿದ್ದಾರೆ ಲೈನಲ್ಲಿ. ಸೆಕೆಂಡ್ ಬೀಚ್ ಅಂತ ಹೆಸರಿದೆ ವ್ಯಾನ್ಕೂವರಲ್ಲಿ. ಸೊ ಇಲ್ಲಿ ಬಂದಿದ್ದೇವೆ ಈಗ. ಹೆಲ್ಮೆಟ್ ತೆಗೆಯುವುದಿಲ್ಲ ನಾವು, ಯಾಕಂದರೆ ಫಸ್ಟ್ ಟೈಮ್ ಹಾಕೋದು.
ನಂಗೆ ತೆಗಿಲಿಕ್ಕೆ ಮನಸ್ಸೇ ಬರ್ತಿಲ್ಲ, ಕ್ಯೂಟ್ ಕಾಣ್ತಾ ಉಂಟು.
ಸೊ ಹೆಲ್ಮೆಟ್ ನಮ್ಮ 4 ಜನರ ಅಲ್ಲಿ ನೋಡಿ, ಹೆಲ್ಮೆಟ್ ಈಗ ಎಲ್ಲಿ ಹೋದ್ರು ಇವತ್ತು. ಸೊ ಇದೇ ಬೀಚ್ ತೋರಿಸ್ತೇನೆ ನೋಡಿ, ಬೀಚ್ ಸೆಕೆಂಡ್ ಬೀಚ್ ಅಂತೇಳಿ ಲೈನಲ್ಲಿ ಅಂದರೆ ಹೇಗೆ ಹೆಸರಿಟ್ಟಿದ್ದಾರೆ ಹೇಳಿದರೆ, first beach, second beach, third beach.
third Beach.
Next ಹೋಗುದು ನಾವು ಥರ್ಡ್ ಬೀಚಿಗೆ, ನೆಕ್ಸ್ಟ್ ಲೊಕೇಶನ್.
ಹೌದು, ಇದು ನಿಮ್ಮ ವ್ಯೂ. ನಾನಲ್ಲ ಆಯ್ತಾ, ನನ್ ಹಿಂದಿರುದು.
<laughs> ಇದು ಸೆಕೆಂಡ್ ಬೀಚ್ ವ್ಯೂ.
ಈಗ ಇಳ್ತಾ ಅಲ್ಲ, ಬರ್ತಾ ಇರ್ಬೇಕು, ನೀರೆಲ್ಲ ಮೇಲ್ ಮೇಲ್ ಬಂದಂಗ ಉಂಟಪ್ಪ. ಮತ್ತೀಗ ಅಲ್ಲಿ ಒಂದು ಪಬ್ಲಿಕ್, ಹೌದು, ಮತ್ತೆ ಅಲ್ಲಿ ಒಂದು ಪಬ್ಲಿಕ್ ಪೂಲ್ ಉಂಟು.
ಸಂಜೆ ಅಲ್ಲ, ಸಂಜೆ ಆಗುವಾಗ ಮೇಲೆ ಬರುದು ನೀರು. ಪಬ್ಲಿಕ್ ಪೂಲ್ ಅದು ಸಹ ತೋರಿಸುವ.
ಹೌದು, ಮತ್ತೆ
ಇಲ್ಲಿದ್ದಾರೆ ನಮ್ಮದು cute couple ನೋಡಿ.
Shraddha Prajwal as always ಚಂದ ಚಂದ ಉಂಟು ನೋಡಿ.
ಇದೇ ಪಬ್ಲಿಕ್ ಪೂಲ್ ಇಲ್ಲಿದು. ಟಿಕೆಟ್ ಉಂಟು ಇದಕ್ಕೆ, ಆನ್ಲೈನಲ್ಲಿ ಬುಕ್ ಮಾಡಿ ಬರಬೇಕು. ಬಟ್ ತುಂಬ ದೊಡ್ಡದುಂಟು ಆ್ಯಂಡ್ ತುಂಬ ಬ್ಯೂಟಿಫುಲ್ ಉಂಟು. ನೀವು ನಮ್ಮ ಹಳತ್ತು ವ್ಲಾಗೆಲ್ಲ ನೋಡಿದರೆ ನಾವು ನಮ್ಮ ಮನೆ ಹತ್ರ ಪೂಲಿಗೆಲ್ಲ ಹೋಗ್ತೇವೆ, ಬಟ್ ಅದು ಇಷ್ಟು ದೊಡ್ಡದು ಇಷ್ಟು ಬ್ಯೂಟಿಫುಲ್ ಇಲ್ಲ.
ಅದು ನಾರ್ಮಲ್ ಸ್ವಿಮ್ಮಿಂಗ್ ಪೂಲ್ ತರ ಉಂಟು, ಬಟ್ ಇದು ಸ್ವಲ್ಪ ಮಾನಸ ಲೈಟ್.
ಹೌದು, ವಾಟರ್ ಪಾರ್ಕ್ ಥರ ಉಂಟಿದಲ್ಲ, ಸ್ವಲ್ಪ ಮಾನಸ ಲೈಟ್ ಥರ ಉಂಟು, ಕರೆಕ್ಟ್.
ಹೌದು ಹೌದು, ಮಾನಸ ಲೈಟ್.
ಹಾಗೆ ಬನ್ನಿ ಹೋಗುವ.
ಬನ್ನಿ ಮುಂದೆ ಮುಂದೆ ಹೋಗುವ. ಇವಳನ್ನೀಗ ದೂಡುವ.
ದೂಡವಳನ್ನು.
ಹೌದು, ಬಿದ್ರೆ ಅವಳಿಗೆ ಎಂತ ಆಗುದಿಲ್ಲ ಆಗ.
ಸಾರಿ ಸಾರಿ ಸಾರಿ.
ಸಾರಿ.
ಹೌದು ಮಾರೆ, ಒಂಚೂರು ಸಹ ಆಳ ಇಲ್ಲ ಅಲ್ಲ, ನಡ್ಕೊಂಡು ಹೋಗ್ಬೋದು.
ಬೇಡ ಬೇಡ,
ಅವಳು ಬೀಳುದಿಲ್ಲ, ಅವಳು ಹಾರಿಕೊಂಡು ಹೋಗ್ತಾಳೆ. ಒಳ್ಳೆ ಉಂಟು ಮಾರೆ, ಕ್ಲಿಯರ್ ವಾಟರ್ ಪ್ಲಸ್ ಡೀಪ್ ಸಹ ಇಲ್ಲ, ಏನಾಗುದಿಲ್ಲ ಬಿದ್ದರೆ. ಸೊ ಬಿದ್ದರೆ ಏನಾಗುದಿಲ್ಲ ಅಂತೇಳಿ ಕಾನ್ಫಿಡೆನ್ಸಲ್ಲಿ ಇವರಿಬ್ಬರು ಹರಸಾಹಸ ಮಾಡ್ತಿದ್ದಾರೆ.
ಇಲ್ಲ, ನಾನು ಅಲ್ಲಿಂದ ಕಷ್ಟ ಆಗ್ತದೆ. ಮುಂಬೈದು ಮರೈನ್ ಡ್ರೈವ್ ನೆನಪಾಗ್ತದಂತೆ.
ಹೀಗೆ ಉಂಟಾ? ನಾವು ಮುಂಬೈಗೆ ಹೋಗ್ಲಿಲ್ಲ.
ಶ್ರದ್ಧಾ ಶೆಟ್ಟಿ ಫ್ರಮ್ ಮುಂಬೈ, ಯಾಕಂದ್ರೆ ಅವಳು ದಯಾ ಶೆಟ್ಟಿ ತಂಗಿ ಅದು.
ಹೌದು.
ಒಳ್ಳೆ ಉಂಟು ಇದು ಬೀಚ್ ಒಂಥರ.
ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು ಕುಡ್ಲದಲ್ಲಿ.
ಇನ್ನೊಂದು ಸ್ಪೆಷಾಲಿಟಿ ಅಂತ ಗೊತ್ತುಂಟಾ? ನಾವು 4 ಜನರು ಸಹ ಇವತ್ತು ಚಡ್ಡಿ ಹಾಕಿದ್ದೇವೆ. ಚಡ್ಡಿ ಹಾಕಿದ್ದೇವಲ್ಲ, ಶಾರ್ಟ್ಸ್ ಹಾಕಿದ್ದೇವೆ, ಸಾರಿ ತಪ್ಪು ತಿಳ್ಕೊಳ್ಬೇಡಿ. ಇಲ್ಲಿ ನೋಡಿ, ಹಾ ಹೇಗೆ ಶಾರ್ಟ್ಸ್ ನಾವು ಹೀಗೆ ತೋರಿಸ್ಬೇಕಾ ಶಾರ್ಟ್ಸ್ ಅನ್ನು? ಯಾ, you can go.
ತಡೀರ,
ಅವ್ರು ಹೋಗ್ಲಿ,
ಗೋ ಹೆಡ್. ಸಾರಿ.
ಜನರೆಲ್ಲ ಅಡ್ಡ ಬರ್ತಿದ್ದಾರೆ. ಅಲ್ಲ ಸಾರಿ, ನಾವು ಜನರಿಗೆ ಅಡ್ಡ ಬರ್ತಿದ್ದೇವೆ.
ನೋಡಿ ಈಗ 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 ಟಣ್ ಟಣಣ ಟಣಣ ಟಣ್.
ಹಾ ಇಲ್ಲಿ ನೋಡಿ
ಬರ ಶ್ರದ್ಧಾ ಬರ, ಇದೊಂದು ಸ್ಟೆಪ್ ಮಾಡೋ, ಹುಕ್ ಸ್ಟೆಪ್.
ಶ್ರದ್ಧಾ, 3 2 3 2 1 ಗೋ.
ಈಗ ಬಾಲ್ಯಕ್ಕೆ ನಾವು ಟಣ್ ಟಣಣ ಟಣಣ ಟಣ್ ಟಣಣ.
ಟಡಣ ಟಡಣ ಟಣ. ನಮ್ಮ ಮರ್ಲಿಂದ ಪಾಪ ಓಡೋರಿಗೆಲ್ಲ ಉಪದ್ರ ಆಗ್ತಾ ಉಂಟು. ಬಟ್ ಯಾ, ಇದೇ ನಮ್ಮ ಸ್ಪೆಷಾಲಿಟಿ ಇವತ್ತು,
ಇದು ನೀವು ಚಡ್ಡಿ ಗ್ಯಾಂಗ್ ಕೇಳಿದ್ರಲ್ಲ, ಅಲ್ಲಿ ಅವರು ಥೀಫ್ಸ್, ಎಂತ ಕಳ್ಳರವರು.
ಕಳ್ಳತನ ಮಾಡುದು.
ಹಾ, ಇಲ್ಲಿ ನಾವು ಕಳ್ಳತನ ಮಾಡುದಿಲ್ಲ.
ಇಲ್ಲಿ ಎಲ್ಲರೂ ಚಡ್ಡಿ ಹಾಕುದು ಅಲ್ಲ, ಎಲ್ಲ ಚಡ್ಡಿ ಅಂತ ಹೇಳ್ಬಾರ್ದ, ಶಾರ್ಟ್ಸ್ ಅಂತ ಹೇಳ್ಬೇಕಾ?
ಹೌದು, ಆಯ್ತಾ, ಅದೇ ಅದೇ ನಾವು ಆಡು ಭಾಷೆಯಲ್ಲಿ ಚಡ್ಡಿ ಗ್ಯಾಂಗ್ ಅಂತ ಹೇಳುದು.
ಶಾರ್ಟ್ಸ್, ಸಾರಿ ಗೈಸ್, ಶಾರ್ಟ್ಸ್ ಹಾಕಿದ್ದೇವೆ. ನಾವು ಶಾರ್ಟ್ಸ್ ಹಾಕಿದ್ದೇವೆ.
ಆಯ್ತು.
ಚಡ್ಡಿ ಅಂತ ಹೇಳಿದ್ರೆ ಅದು ಬೇರೆನೆ ಕೇಳ್ತದೆ, ಅದು ಎಲ್ಲರೂ ಹಾಕಿರ್ತಾರೆ. ಸೊ
ನಾನೀಗ ಉದ್ದ ಕಾಣ್ತೇನೆ. ಫಸ್ಟ್ ಟೈಮ್ ನನ್ ಗಂಡನ್ಕಿಂತ ಉದ್ದ ಕಾಣ್ತಿದ್ದೇನೆ ನಾನು. ವಾಹ್, ಕ್ಯಾ ಫೀಲಿಂಗ್ ಹೇ ಬಾಯ್.
ಮೊಬೈಲ್ ಹತ್ರ ಇಟ್ಕೊಂಡ್ರೆ ಉಂಟಲ್ಲ, ಕನ್ಸ್ಟ್ರಕ್ಷನ್ ವರ್ಕರ್ ಇದು ಹೆಲ್ಮೆಟ್ ತರ ಕಾಣ್ತಾ ಉಂಟು. ಹತ್ರ ಬಾ ಅಂತೆ, ಕ್ಲೋಸ್ ಬಾ. ಈಗ ನೋಡಿ ಈಗ
ಹೌದು,
ಹಾಗೆ ಬನ್ನಿ ಹೋಗುವ ಇಲ್ಲಿಂದ, ನಾವು ಸೈಕಲಲ್ಲಿ ಹೋಗುವ.
ನಮ್ಮ ಸೈಕಲ್ ಟೆಕ್ನಿಷಿಯನ್, ಸೈಕಲ್ ಮೆಕ್ಯಾನಿಕ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
1 7 7 ಎಷ್ಟು ಹೇಳಿದವಳು?
ಅವ್ರಿಗೆ ಗೊತ್ತಿಲ್ಲ ನಾನೀಗ ಹೀಗೆ ವಿಡಿಯೋ ಮಾಡ್ತಿರೋದು.
ಅಲ್ಲ,
ಈಗ ವಿಡಿಯೋ ಎಡಿಟ್ ಮಾಡುವಾಗ ಇದನ್ನೆಲ್ಲ ಕಟ್ಟಾದ್ರೆ I am sorry.
ಹಾಂ
ಟೆಕ್ನಿಷಿಯನ್, ಎಲ್ಲ ಬೈಕ್ ತೆಗಿತೀರಾ?
ಎಲ್ಲ ಬೈಕ್ ನಿಂದು ಫಸ್ಟ್ ತೆಗಿ. ಅಲ್ಲ ಶ್ರದ್ಧನ್ ತೆಗ್ದಾಯ್ತು, ಈಗ ನಿನ್ ತೆಗಿಯುವ.
ಹಾ, ನಂದು ತೆಗೆಯುದು. ನನ್ನ ಬೈಕ್ ಅಲ್ಲ, ನನ್ನ ಪಿಂಕಿ.
ಹಾಂ ನಿಂದು ಪಿಂಕಿ ತೆಗಿಯುವ.
ಪಿಂಕಿ ಅಂತ ತೆಗೆಯೋದು.
ಪಿಂಕಿ ನನ್ನ ಅಕ್ಕ ಮಾರೆ.
ಅಲ್ಲ, ಅವರಲ್ಲ, ಪಿಂಕಿ ಅಕ್ಕ ಅಲ್ಲ, ಈ ಬೈಕ್ ಹೆಸರು ಪಿಂಕಿ. ಇದು ಸಾಲ್ದು ಗೈಸ್, ಟೆಕ್ನಿಷಿಯನ್ ಸಾಲ್ದು
ಸಾಲ್ದು
ಸಾಲ್ದು ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ.
ಇದು ಹೆಚ್ಚಿಂದ 1 1 7 ಮಾರೆ, ಗೊತ್ತಾಗ್ತಿಲ್ಲ.
ನಾವು ಗೈಸ್ ನಾವೆಂತ ಹೈಯರ್ ಮಾಡಿದೇವಲ್ಲ ಸೈಕಲ್ ಟೆಕ್ನಿಷಿಯನ್, ಅವರು ಪ್ರಯೋಜನಕ್ಕೆ ಬರಲಿಲ್ಲ. ಇವತ್ತು ಎಲ್ಲರ ಜೀವ ಹೀಗೆ ಬಾಯಲ್ಲಿ ಬಂದಿತ್ತು, ಯಾಕಂದ್ರೆ ನಮ್ಮ ಪಿಂಕಿ ಓಪನ್ ಆಗ್ತಿಲ್ಲ ಲಾಕ್ ಹಾಕಿದಂತ.
ಇಲ್ಲ, ಬಟ್ ಫೈನಲಿ ಆಯ್ತು ಲಾಕ್.
ಆಮೇಲೆ ಸೇವ್ ಮಾಡ್ಲಿಕ್ಕೆ ಬಂದಿದ್ದು ಯಾರು ಗೊತ್ತುಂಟಾ? The great Fuju Sheregar. ಗೊತ್ತಾಯ್ತಲ್ಲ?
ಇದೆಲ್ಲಿ ಇಡುದಾ ಶ್ರದ್ಧಾ? ಇಲ್ಲೇ ಅಲ್ಲ.
ಇಲ್ಲಿ, ಹಾ ಇಲ್ಲಿ ಆಯ್ತು. ಈಗ ಫೈನಲಿ ಇಲ್ಲಿ ಸ್ವಲ್ಪ ಸಮಯ ವ್ಯರ್ಥ ಆಗಿದೆ, ಅದಕ್ಕೆ ಫಾಸ್ಟ್ ಫಾಸ್ಟ್ ನಾವು ಇನ್ನೀಗ ನೆಕ್ಸ್ಟ್ ಬೀಚಿಗೆ ಹೋಗುವ, ಥರ್ಡ್ ಬೀಚ್ ಅಲ್ಲಿ ಸಿಗುವ ನಿಮ್ಗೆ.
ಏ
ನಾಡಿನಲ್ಲಿ ಚಡ್ಡಿ ಗ್ಯಾಂಗ್.
<laughs> ಕಾಡಿನಲ್ಲಿ ಚಡ್ಡಿ ಗ್ಯಾಂಗ್ ಒಳ್ಳೆ ಉಂಟು ಅದು ಟ್ಯಾಗ್ ಲೈನ್. ಹಾಗೆ ಒಂದು ಕೈಯಲ್ಲಿ ಮೊಬೈಲ್, ಇನ್ನೊಂದು ಕೈಯಲ್ಲಿ ಸೈಕಲ್.
ಇದು ಗೇರ್ ಇದ್ದಿದ್ದು ಒಳ್ಳೇದಾಗ್ತದೆ, ಮೇಲೆ ಕೆಳಗೆ ಟೆರೈನಿಗೆಲ್ಲ ಹೋಗುವಾಗ ಗೇರ್ ಚೇಂಜ್ ಮಾಡಿದ್ರೆ ಒಳ್ಳೇದಾಯ್ತು.
ಹಾಂ, ಗೇರ್ ಇರುವುದು ಅದಕ್ಕೆ. ಹಾಂ, ಅದಕ್ಕೆ ಗೇರ್ ಇರುದು. ಪಾಪ ಗೇರ್ ಸೈಕಲ್ ಫಸ್ಟ್ ಟೈಮ್ ಬಿಡುದು ಮಗು, ಖುಷಿಯಲ್ಲಿದ್ದಾಳೆ ಹಾಗೆ.
ಎಂತ ಬಿಸೈಡ್ the ಇದಲ್ಲ, I think ಇದಲ್ಲಿಗ ಕನೆಕ್ಟ್ ಆಗ್ತದೆ.
but ಉಸಿರು ಮೇಲೆ ಕೆಳಗೆ ಹೋಗ್ತಾ ಉಂಟು ಗೈಸ್, ಸುಲಭ ಇಲ್ಲ ಅಷ್ಟು. ಅಂದರೆ ಅಭ್ಯಾಸ ಇಲ್ಲದೆ, ಅಭ್ಯಾಸ ಇದ್ದರೆ ಎಲ್ಲ ಮೋಸ್ಟ್ಲಿ ಎಷ್ಟೋ ಕಿಲೋಮೀಟರ್ ಸೈಕ್ಲಿಂಗ್ ಹೋಗ್ತಾರೆ, ನಮ್ಮಂಥವ್ರಿಗೆ ಸ್ವಲ್ಪ ಕಷ್ಟ ಅಷ್ಟೇ.
ಹೌದೌದು.
ಸೊ ನಾವಲ್ಲೀಗ ರೋಡ್ ಕ್ರಾಸ್ ಮಾಡಿ ಬಂದು ಸೀ ವಾಲಿಗೆ ಬಂದಿದ್ದೇವೆ ಗೈಸ್. ಇದೇ ಸೀ ವಾಲ್. ಸೊ ಇದೇ ಮೇನ್ ಡ್ರೈವ್ ನಮಗೆ ಹೋಗ್ಲಿಕ್ಕಿದ್ದದು ಸೈಕಲಲ್ಲಿ. ಸೊ ಈಗ ನಾವು ಥರ್ಡ್ ಬೀಚಿಗೆ ಹೋಗ್ತಿದ್ದೇವೆ. ಆಗ ಎಂತ ತೋರಿಸಿ, ಅದು ಸೆಕೆಂಡ್ ಬೀಚ್, ಇದೀಗ ನೆಕ್ಸ್ಟ್ ಹೋಗ್ತಿರೋದು ಥರ್ಡ್ ಬೀಚ್. ಆ್ಯಂಡ್ ಇಲ್ಲಿ ನೋಡಿ, ಇದು ಹೇಗೆ ಹೇಳಿದರೆ ಸೈಕಲಲ್ಲಿ ನಾವು ಹೀಗೆ ಹೋಗ್ತಾ ಇರ್ತೇವೆ. ಆ್ಯಂಡ್ ರೈಟ್ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ ಏನೂ ಇಲ್ಲ, ಸುಮ್ಮನೆ ಕಾಡು, ಅದರ ಮೇಲೆ ರೋಡ್ ಇರೋದು. ಬಟ್ ರೈಟ್ ಸೈಡಲ್ಲಿ ಇರೋದು ವ್ಯೂ. ಇಲ್ಲಿ ನೋಡಿ, ಹೀಗೆ ಸೈಕಲ್ ಮಾಡ್ತಾ ವ್ಯೂ ನೋಡ್ತಾ ಹೋಗ್ಲಿಕ್ಕೆ. ಅಲ್ಲಿ ಸನ್ಸೆಟ್ ಆಗ್ತಾ ಉಂಟು. ಸನ್ಸೆಟ್ ಆಗೋದು ಲೇಟ್ ಇಲ್ಲಿ, ನಿಮಗೆಲ್ಲ ಗೊತ್ತಿರ್ಬೋದು ಸಮ್ಮರಲ್ಲಿ ಸನ್ಸೆಟ್ ಲೇಟ್ ಆಗೋದು. ಸೊ ಸನ್ಸೆಟ್ ಆಗಬೇಕಷ್ಟೇ, ಸನ್ಸೆಟ್ ಆಗ್ತಾ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಳ್ಳಿಕ್ಕೆಲ್ಲ ಜಾಗ ಇಟ್ಟಿದ್ದಾರೆ, ಸುಸ್ತಾದರೆ ಇಲ್ಲಿ ಕುತ್ಕೊಳ್ಬೋದು. ಆ್ಯಂಡ್ ಇಲ್ಲಿ ಈಗ ಹೋಗ್ತಿಯಾಗೆ ನಾನು ಆಚೆ ಟರ್ನಿಂಗಲ್ಲಿ ನಿಮಗೆ ವ್ಯೂ ತೋರಿಸ್ತೇನೆ ರೈಟ್ ಸೈಡಲ್ಲಿ. ಇಲ್ಲಿ ನೋಡಿ, ನನ್ನ ಎದುರಲ್ಲಿ ಶ್ರದ್ಧಾ ಸೈಕಲ್ ಬಿಡ್ತಿದ್ದಾಳೆ, ಪೂಜಿತಾ ಪ್ರಜ್ವಲ್ ಎದುರು ಹೋದರು, ಎಲ್ಲ ಲೈನಲ್ಲಿ ಹೋಗ್ತಿದ್ದಾರೆ. ಸುಮಾರು ಸೈಕಲ್ ಉಂಟು. ಆ್ಯಂಡ್ ಕೆಳಗೆ ಇಲ್ಲಿ ಇದು ಸೈಕಲ್ ಲೇನ್, ಇದು ಕೆಳಗೆ ನಡ್ಕೊಂಡು ಹೋಗುವವರಿಗೆ, ಪೆಡೆಸ್ಟ್ರಿಯನ್ಸಿಗೆ. ಓಕೆ, ನಮ್ಮದೀಗ ಇನ್ನೊಂದು pit stop, third pit stop. ಇಲ್ಲಿ ಒಂದು ಬೆಂಚ್ ಸಿಕ್ಕಿದೆ ನಮಗೆ. ಸೊ ಖಾಲಿ ಬೆಂಚ್ ಉಂಟು. ಈಗ ನಾವು ಕೂತು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನುವ.
ಥರ್ಡ್ ಬೀಚಲ್ಲಿ third pit stop with 3 snacks, ಅದು ಅಂದಾಜಿಗೆ ಹೇಳಿದ ನಾನು.
ತ್ರೀ ಸೊ ಸೈಕಲ್ನವರೆಲ್ಲ ಹೋಗ್ತಿದ್ದಾರೆ.
ಅದು ಕಲ್ಲಿಟ್ಟದ್ ನೋಡ ಅಲ್ಲಿ,
ಹೌದು, ಅಲ್ಲಿ ಕಲ್ಲೆಲ್ಲ ಇಟ್ಟಿದ್ದಾರಲ್ಲ, ಚಂದ ಕಾಣ್ತದೆ.
ಲಗೋರಿ ಲಗೋರಿ ಆಡ್ಲಿಕ್ಕೆ.
ಇಲ್ಲ, ಬೀಳಲಿಲ್ಲ, ಮಿಸ್ ಆಯ್ತು, ಕಲ್ಲಲ್ಲೇ ಉಂಟು.
ಹಾ, ನಾವು ನೋಡಿದೆವು ಅದನ್ನು.
ಸೊ ಸೈಕಲ್ನವರೆಲ್ಲ ಹೋಗ್ತಾ ಇದ್ದಾರೆ ಲೈನಲ್ಲಿ. ನೋಡಿ ಎಷ್ಟು ಸೈಕಲ್ ನಿಮಗೆ, ನಾನು ಇಲ್ಲಿಗ ಜಸ್ಟ್ ಒಂದು 2 ಮಿನಿಟ್ಸಲ್ಲಿ ನೋಡಿ ಎಷ್ಟು ಸೈಕಲ್. ಇದು ನೋಡಿ ಇನ್ನೊಂದು ಸೈಕಲ್, ಇದು ಇಬ್ಬರು ಕೂತ್ಕೊಂಡು ಹೋಗ್ಲಿಕ್ಕೆ ಬಾರಿ ಕ್ಯೂಟ್ ಉಂಟು ಆ ಸೈಕಲ್ ನೋಡಿ.
ಹಾ, ಇಬ್ಬರೊಟ್ಟಿಗೆ.
ಅದಕ್ಕೆ ಎಂತ ಹೇಳುದು, ಟ್ಯಾಂಟಮ್ ಸೈಕಲ್ ಅಂತ ಹೇಳ್ತಾರೆ.
ಟ್ಯಾಂಟಮ್ ಅಲ್ಲ, tandem.
Tandem, okay, tandem cycle ಅಂತ ಹೇಳುದು ಗೈಸ್. ಅದು ಇಬ್ಬರು ಕೂತ್ಕೊಂಡು ಹೋಗ್ಲಿಕ್ಕೆ, ಹಿಂದೆ ಖಾಲಿ ಪೆಡಲ್ ಮಾಡಲಿಕ್ಕೆ.
ಹಾಂ, ಟರ್ನಿಂಗಲ್ಲಿದ್ದೇವೆ ನಾವಲ್ಲ. ಹಾಂ, ಓಕೆ, ಈಚೆ ಕೂತ್ಕೊಳ್ಳುವ. ಸೊ ಇಲ್ಲಿ ನಾವೀಗ ಪಿಟ್ ಸ್ಟಾಪ್ ತೆಗ್ದದ್ದು ಇನ್ನೊಂದು ರೀಸನ್ ಅಂತ ಹೇಳಿದ್ರೆ, ಒಂದು ತಿನ್ನಲಿಕ್ಕೆ, ಇನ್ನೊಂದು ಅಂತ ಹೇಳಿದ್ರೆ ವ್ಯೂಗೆ. ವ್ಯೂ ನೋಡಿ ಹೇಗೆ ಉಂಟಂತ. ಸೊ
ಇಲ್ಲಿಯಾ
ಭಾರಿ ಬ್ಯೂಟಿಫುಲ್ ವ್ಯೂ. ಇದನ್ನೊಂದೀಗ ಫೋಟೋ ತೆಗಿಬೇಕು, ಭಾರಿ ಚೆನ್ನಾಗಿ ಕಾಣ್ತದೆ.
ಸೀಯ ಬದಿಯಲ್ಲಿರುವ wall, sea wall,
sea wall. ಹಾಗೆ ಅಲ್ಲಿ ನೋಡಿ, ಒಂದು ಬೋಟ್ ಹೋಗ್ತುಂಟು, ಪ್ರೈವೇಟ್ ಬೋಟ್ ಎಲ್ಲ.
cruise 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 ಕ್ರೂಸ್.
cruise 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 ಹೋಗ್ತಾ ಉಂಟು. ಹಾಗೆ ಬನ್ನಿ, ನಾವೀಗ ಸ್ನ್ಯಾಕ್ಸ್ ತಿನ್ನುವ.
ಕೆಂಚನ ಅವ್ರು ಹೇಳಿದ್ರು, ಕೆಂಚನ
ಕೆಂಚನಲ್ಲ ಇದು. ಯಾರು? 괜찮아요.
Way way way
Way way way way way.
Way.
ಅದು ಇವಳ ಹತ್ರ ಹೇಳ್ಬೇಕು, ಕೊರಿಯಾದವಳ ಹತ್ರ. ವೇ ವೇ, ಅದು ಅವ್ರು ಬೊಬ್ಬೆ ಹಾಕುದು ಮಾರ್ರೆ.
ಈಚೆ ಈಚೆ ಬರ.
ವೇ ಕೆಂಚನ ಅಂದ್ರೆ ಕೊರಿಯನ್ ಭಾಷೆ ಮಾತಾಡ್ತಿದ್ದಾರೆ ಗೈಸ್, ಯಾರಿಗೆ ಗೊತ್ತಿಲ್ಲ ಅವರಿಗೆ ಹೇಳ್ತಿದ್ದೇನೆ.
ನಮ್ಮವರಿಗೆಲ್ಲರಿಗೂ ಗೊತ್ತಿರ್ಬೇಕು, ಯಾಕಂದ್ರೆ ಇಂಡಿಯಾದವರಿಗೆ ಆಲ್ಮೋಸ್ಟ್ ಎಲ್ಲರೂ ನೋಡ್ತಾರೆ ಕೆ ಡ್ರಾಮಾ ಎಲ್ಲ.
ಅದೌದು. ಇಲ್ಲಿ ಒಬ್ಬಳು ಬಿಗ್ಗೆಸ್ಟ್ ಫ್ಯಾನ್ ಇದ್ದಾಳೆ ಕೆ ಡ್ರಾಮಾದೇ. ಒಂದೆರಡು ವರ್ಡ್ಸ್ ಹೇಳು ಕೊರಿಯಾದು. ಹೇಳು ಹೇಳು, ಕೊರಿಯಾದ ಎರಡು ವರ್ಡ್ಸ್ ಹೇಳು. ಹಾಂ, ಸೌತ್ ಕೊರಿಯಾದ ಎರಡು words.
ಹಾಯ್ how are you ಹೇಳಲಿಕ್ಕೆ
ಗಟ್ಟಿ ಕೇಳುದಿಲ್ಲ, ನಾಚಬೇಡ.
ಇರುದ್ರಲ್ಲಿ ಪಾಪ.
ಮೈಕ್ ಕೊಡಿ, ಮೈಕ್ ಕೊಡಿ.
ಹೌದೀಗ ಇದು ಕೊಡು, ಮೈಕ್ ಕೊಡು.
ಹಾ, ಅವಳ ಲಂಗ್ಸ್ ಅಲ್ಲಿ ಸಹ ಮೈಕ್ ಇಡಿ ಅಲ್ಲಿ.
ಇಲ್ಲಿ ಒಳ್ಳೆ ಮೈಕ್ ಇಟ್ಟು ಇವಳ ಹತ್ರ ಮಾತಾಡಿಸು, ಇಲ್ಲೇ ಅವಳು ಮಾತಾಡೋದು ಕೇಳುದಿಲ್ಲ ಗೈಸ್. ಹಾಂ, ಈಗ
ಬೇಡ ಬೇಡ, ಕೇಳ್ತದೆ.
ಇಲ್ಲ ಇಲ್ಲ, ನಮ್ಗೆ ಕೇಳುದಿಲ್ಲ, ನಮಗೆ ಮೈಕಲ್ಲಿ ಮಾತಾಡ್ಬೇಕು ನೀನು. ಹಾಂ, ಈಗ ಹೇಳು.
안녕하세요.
ಹಾಂ, ಅಂದರೆ ಹೇಗಿದ್ದೀರಿ ಅಂತ.
FujuKajuStories subscribe 하세요.
Subscribe ಅಸೆಯೋ ಅಸೆಯೋ.
하세요.
ಹಾಸೆಯೋ ಹಾಸೆಯೋ.
Cute cute.
ಕೆಂಚನ ಕೆಂಚನ
Tension tension tension.
Subscribe ಮಾಡಿಲ್ಲ ಅಂದ್ರೆ ಟೆನ್ಷನ್.
ಒಂದು ನಮಕ್ ನಮಕ್ ಮುಲ್ಪ ಜಾಗಿಜ್ಜಿ ಮಾರ್ರೆ.
ಶ್ರದ್ಧಕ್ಕ ನಮ್ಗೆ ಸ್ಯಾಂಡ್ವಿಚ್ ಸೇವೆಯನ್ನು ಸಲ್ಲಿಸಿದ್ದಾಳೆ.
ಶ್ರದ್ಧಾ ನಮಗೆ ಓ ಒಂದೊಂದಕ್ಕೆ ಹಾಗೆ ಹಾಕಿದ, ನಾನು ಅನ್ಕೊಂಡು ಎರಡೆರಡು ಹಾಕಿಟ್ಟದಂತ.
ಮತ್ತೆ ಅದಕ್ಕೆ ಎಲ್ಲ ಹೇಳಿದ್ದು ರಿಚ್ ಅಂತ.
ಅದೇ ಅದೇ ಅವನು.
ಹೌದು, ಸ್ಯಾಂಡ್ವಿಚ್ ತಂದಿದ್ದಾಳೆ ಶ್ರದ್ಧಕ್ಕ ನಮಗೆಲ್ಲ. ಒಂದು ನಿಂಗೆ, ಇದು ನನಗೆ.
ಇದೊಂದು ದೊಡ್ಡದ್ದು ನೀನ್ ತಿನ್ನು.
ಈಗ
ವಾ, ಇಲ್ಲಿ ನೋಡಿ,
ಊಹೂ ಈಗ ನಾನು ಹೇಳ್ತೇನೆ, ನೀವು ಮಾಡಿದ ಒಳ್ಳೆ ಉಂಟಾ, ಶ್ರದ್ಧಾ ಮಾಡಿದ ಒಳ್ಳೇದುಂಟಾ ಹೇಳಿ.
ಇದು ಇವಳು ಆಬ್ವಿಯಸ್ಲಿ ಶ್ರದ್ಧಾ ಮಾಡಿದ್ದು. ಅವಳು ಮಾಸ್ಟರ್ ಶೆಫ್, ಅವಳನ್ನು ಬೀಟ್ ಮಾಡ್ಲಿಕ್ಕೆ ಆಗಲ್ಲ ನಮಗೆಲ್ಲ. ಬನ್ನಿ Prajwal, ಕುತ್ಕೊಳ್ಳಿ. ಉಂಟಲ್ಲ.
ಸತ್ಯ ಜಾನು ಹೇಳಿದ್ದು, ಕೆಫೆಯಲ್ಲಿ ಮಾಡಿದಾಗೆ ಉಂಟು. ತುಂಬ ಟೈಮ್ ಕೊಟ್ಟು ಎಂತೆಲ್ಲ ಮಾಡಿದಾಳೆ, ಬಾರಿ ಒಳ್ಳೆ ಆಗ್ತದೆ ತಿನ್ಲಿಕ್ಕೆ.
ಸುಮಾರು ಐಟಮ್ಸ್ ಎಲ್ಲ ಹಾಕಿದ್ದಾಳೆ. ಇದು ಹೊಟ್ಟೆ ತುಂಬಿಸ್ಲಿಕ್ಕೆ ಸಾಕು, ಆ್ಯಕ್ಚುಲಿ ಒಂದೇ ಸಾಕು ಹೊಟ್ಟೆ ತುಂಬಿಸ್ಲಿಕ್ಕೆ.
ಹೌದು, ಒಳ್ಳೆ ಉಂಟು.
ಬಟ್ ನಮ್ಮ ಶ್ರದ್ಧಾ ತುಂಬ ಧಾರಾಳ ಮನಸ್ಸಿನವಳು, ಹಾಗೆ ನಮಗೆ ಇನ್ನೊಂದು ತಂದಿದ್ದಾಳೆ. ಇದನ್ನು ಸಹ ತೆಗೆಯುವ. Thank you.
ನಮ್ಮದು ಆನ್ the way ಇನ್ನೊಂದು ಪಿಟ್ ಸ್ಟಾಪ್. ಇಲ್ಲಿಂದ ಸೀನಿಕ್ ವ್ಯೂ ಹೇಗುಂಟು ನೋಡಿ ಗೈಸ್, ಭಾರೀ ಚಂದ ಉಂಟು
ಇದಕ್ಕೆ ಹೀಗಿಡು.
ನೋಡಿ ಹೇಗೆ ವ್ಯೂ ಉಂಟು ಅಂತ. ಬಾ ಇಲ್ಲಿ ವ್ಯೂ ನೋಡು.
ಸುಸ್ತಾಯ್ತು ಸೈಕಲ್ ಮಾಡಿ.
<laughs> ಆ ಸುಸ್ತು ಎಲ್ಲ ನಿಂಗೀಗ ಸರಿ ಆಗ್ತದೆ ನೋಡಿ ಈ ವ್ಯೂ ನೋಡುವಾಗ.
ಒಳ್ಳೆ ಉಂಟಲ್ಲ? ನನ್ನ ಎದುರೇ ಸೂರ್ಯ.
ಒಳ್ಳೆ ಉಂಟಲ್ಲ ವ್ಯೂ, ಸೂಪರ್ ಉಂಟು.
ಸೂಪರ್ ಉಂಟು. ರಾತ್ರಿಗೆಲ್ಲ ಇನ್ನೂ ಚಂದ ಆಗ್ಬೋದಲ್ಲ, ಅಲ್ಲೆಲ್ಲ ಲೈಟ್ ಕಾಣೋದು.
ಹೌದು, ಹಾಂ ಲೈಟ್ ಕಾಣು, ಬಟ್ ಸನ್ಸೆಟ್ಟೇ ಚಂದ ನೋಡಲಿಕ್ಕೆ ಇಲ್ಲಿಂದ ಎಲ್ಲ
ಇನ್ನು ಸುಮಾರು ಹೊತ್ತುಂಟ ಹೇಳಿ.
ಇರ್ಬೋದು.
Very nice.
ಬಂದು ಈಗ ಸೈಕಲಲ್ಲಿ ಡ್ರೈವ್ ಮಾಡ್ತಾ ಬಂದು, ಇದ್ರ ಹೆಸರೆಂತ?
ಹೌದು, Siwash rock
rock. So ಅದೇ ಇದು ರಾಕ್, ಇದೊಂದು ಇಲ್ಲಿ ರಾಕ್ ಉಂಟು ಗೈಸ್. ಸೊ ಈ ಕಲ್ಲಿದ್ದ ಕಾರಣ ಇದಕ್ಕೆ ಹೆಸರೇ, ಇದು ಪಾಯಿಂಟ್ ಇದ ಹೆಸರೇ ಸಿವಾಶ್ ರಾಕ್ ಅಂತೇಳಿ. ಈ ರಾಕ್ ಸಹ ಒಂದು ಪಿಟ್ ಸ್ಟಾಪ್, ಅಥವಾ ಇಲ್ಲಿ ಒಂದು ಬಂದು ಇಲ್ಲಿ ನಿಂತು ಫೋಟೋ ತೆಗೆದು ಪ್ರೇಕ್ಷಣೀಯ ಸ್ಥಳ, ಕರೆಕ್ಟ್.
ಪ್ರೇಕ್ಷಣೀಯ ಸ್ಥಳ.
ಒಟ್ಟಿಗೆ ನಿಂತು ಫೋಟೋ ತೆಗೆದು ಅದೆಲ್ಲ ಮಾಡ್ತಾರೆ. ಸೊ ನಾವಿಲ್ಲಿ ಒಂದು ಪಿಟ್ ಸ್ಟಾಪ್ ಮಾಡಿದ್ವಿ ಈಗ ಡ್ರೈವ್ ಮಾಡ್ತಾ ಬಂದು. ಆ್ಯಂಡ್ ಸನ್ಸೆಟ್ ಆಗ್ತಾ ಇರುವ ಕಾರಣ ಈಗ ಆಲ್ಮೋಸ್ಟ್ 8:15 ಆಯಿತು. ಸೊ ಇಲ್ಲಿಂದ ನೋಡಿ ಎಲ್ಲ ಹೋಗ್ತಿದ್ದಾರೆ. ವ್ಯೂ ಇದು ಎಂತ ಗೋಲ್ಡನ್ ಅವರ್ಸ್ ಅಂತ ಹೇಳ್ತಾರೆ ಜಾನ್ ಇದಕ್ಕೆ.
ಹೌದು ಹೌದು ಹೌದು.
ಸೊ ಈಗ ವ್ಯೂ ನೀನು ನೋಡಿದರೆ ಇನ್ನೂ ಸೂಪರ್. ಆಹಾ ಹಾ ಹಾ ಹಾ, ಎಂಥ ಒಂದು.
ಇನ್ನೂ ಸಹ ಕತ್ಲೆ ಆಗ್ತಿರುವಾಗ ಒಳ್ಳೆ ಪೇಂಟ್ ಹೊಡೆದಾಗಿರ್ಬೋದಲ್ಲ ಇಲ್ಲೆಲ್ಲ.
ಹೌದು, ಇನ್ನಾಯ್ತು ಇನ್ನೊಂದು ಈಗ 20 ಮಿನಿಟ್ಸಲ್ಲಿ ಕತ್ತಲೆ ಆಗ್ತದೆ.
ಹೌದದೇ.
ಬರ್ರಿ ಬರ್ರಿ, ಹೇಗುಂಟು ವ್ಯೂ?
ಭಾರಿ ಸೂಪರ್ ಉಂಟು.
ಪಾಪ ನನ್ನ ಹೆಂಡತಿಗೆ ಇದು ಸೈಕಲ್ ತುಳಿದು ಬರುವಾಗ ಅದು ಕೆಲವು ಕಡೆ ಅಪ್ ಇರ್ತಲ್ಲ, ಅದು ಪಾರ್ಕ್ ಆಗಿ ಬರುವಾಗ ಅಪ್ ನಿಂತು ಮಾಡೋದು ಅಪ್ ಇರ್ತಲ್ಲ, ಸೊ ಜಾಸ್ತಿ ಸುಸ್ತಾಗ್ತದೆ.
ನಾನೀಗ ನಿಂತು ಮಾಡುದು.
ಬಟ್ ಹೇಗೋ ಮ್ಯಾನೇಜ್ ಮಾಡಿದಾಳೆ. ಇದು ತುಂಬ ಏನು ಲಾಂಗ್ ಸೈಕ್ಲಿಂಗ್ ಅಲ್ಲ, just 9 kilometers over all. So ಹೆಚ್ಚು ದೊಡ್ಡ ಏನು ಸೈಕ್ಲಿಂಗ್ ಅಲ್ಲ, but still she made it.
ಹೌದು,
View ಹೇಗುಂಟು ಇಲ್ಲಿಂದ?
ಸೂಪರ್. ಇಷ್ಟು ಸತಿ ಸೈಕಲ್ ಮಾಡಿ ಬಂದಿದ್ದಕ್ಕೆ ಸಹ ಒಂದು ಸಾರ್ಥಕತೆ.
ನೆಕ್ಸ್ಟ್ ಲೆವೆಲ್ ಸಾರ್ಥಕತೆ ಉಂಟು. ಸೊ ಈ ವ್ಯೂ ನೋಡ್ಲಿಕ್ಕೆ ಭಾರಿ ಖುಷಿ ಆಗ್ತುಂಟು. ಇಲ್ಲಿ ನೋಡಿ ಇವರಿಬ್ಬರು ಬಂದ್ರಿ ಈಗ ನಮ್ಮನ್ನು ಜಾಯಿನ್ ಆದರು.
ಇಲ್ಲಿ ಬರ್ದಿದ್ದಾರೆ ರೀ,
ವ್ಯೂ ಭಾರಿ ಸೂಪರ್ ಇದೆ. ಇದು ಸಿವಾಶ್ ರಾಕ್ ಒಳ್ಳೆ ಉಂಟಲ್ಲ. ಇದರ ಜೊತೆ ಒಂದೆರಡು ಫೋಟೋ ತೆಗೆಯುವ, ಮತ್ತೆ ನಾವು ಹೊರಡುವ. ಎಂತ ಬರ್ದಿದಾರ
Indian legend stands as an imperishable monument to Skalash the unselfish, who was turned into stone by Quas the Transformers as a reward of this unselfishness.
ಅಂದರೆ ಯಾರೋ ಒಬ್ಬ ಕಲ್ಲಾದ ಅಂತ ಭಯಂಕರ ನಮ್ದು.
ಕಲ್ಲಾಗಿದಂತೆ because of his unselfishness. ಇಲ್ಲಿ ಬರ್ದಿದ್ದಾರೆ, ಸೆಲ್ಫಿಶ್ನೆಸ್ಸೇ ಇಲ್ಲ, ಕೈಂಡ್ ಹಾರ್ಟೆಡ್.
ಓ, ಅಂದರೆ ಅವನಿಗೆ ಸೆಲ್ಫಿಶ್ನೆಸ್ ಇಲ್ಲ ಆಯಿತು, ತುಂಬ ಒಳ್ಳೆ ಮನುಷ್ಯ ಅವ, ಇಲ್ಲಿ ಸ್ಟೋನ್ ಆದದ.
ಹಾ, ಅದವನ್ ತಲೆ ಕೂದ್ಲಿರ್ಬೋದು ಅದನ್ನು.
ಸೀರಿಯಸ್ಲಿ <laughs> ಇದ್ರು ಇರ್ಬೋದು.
ಹಾ, ಹಾಗೆ ನಾನು ಸಹ ಸ್ಟೋನ್ ಆಗ್ತೇನೆ ಅಂತ ಯಾವುದು.
<laughs> ನೀವು ಬೇರೆ ತರ ಸ್ಟೋನ್ ಆಗುದು, ಇದಲ್ಲ.
ವಾ, what a ಡೈಲಾಗ್. <laughs> ನೋಡುವ ನೆಕ್ಸ್ಟ್ ಪ್ರಜ್ವಲ್ ಅಣ್ಣ ಮೀನು ಇಲ್ಲಿ ಸ್ಟೋನ್ ಆದರೆ ನಾವು ಅಲ್ಲಿ ಇಲ್ಲಿ ಬಂದು ಇನ್ನೊಮ್ಮೆ ನೋಡುವ.
ಈ ಜೋಕ್ ಮಿಸ್ ಬಂತೆ.
ಎರಡು ಕಲ್ಲಿರ್ತದೆ, ಇನ್ನೊಂದು ಕಲ್ಲು ಇಲ್ಲಿ ಒಂದಾಗಿರ್ತದೆ.
<laughs>
<laughs>
ಈಗ ಸನ್ಸೆಟ್ ಆಗ್ತಾ ಉಂಟು, ಸೊ ನಿಂತ್ಕೊಂಡು ನಮ್ಮ ಸೂರ್ಯ ದೇವರಿಗೆ ಒಂದು ಕೈ ಮುಗಿತೇವೆ.
ಸನ್ಸೆಟ್ ನೋಡ್ತಿದ್ದೇವೆ, ನಮಸ್ಕಾರ ಮಾಡ್ತಿದ್ದೇವೆ.
Thank you for the beautiful day. Let's see you tomorrow.
ನಾವೀಗ ಆಯಿತು, ನಮ್ಮದು 9 ಕಿಲೋಮೀಟರ್ಸ್ ಟ್ರಿಪ್ ಆಯಿತು. ನಾವು ಪ್ಲ್ಯಾನ್ ಮಾಡಿದ ಹಾಗೆ ಎಂತ Sawish rock ತನಕ ಬಂದ್ವಿ ಸೈಕಲಲ್ಲಿ. ಈಗ ಹಿಂದೆ ಹೋಗ್ತಿದ್ದೇವೆ, ಯಾಕಂದರೆ ಆಲ್ಮೋಸ್ಟ್ ಸನ್ಸೆಟ್ ಆಯಿತು, ಇನ್ನೂ ನೋಡಲಿಕ್ಕೆ ಏನಿಲ್ಲ ಇಲ್ಲಿಂದ. ಸೊ ಇನ್ನೂ ಸಹ ಆ್ಯಕ್ಚುಲಿ ಇದು ನಾವು ಬೇರೆ ಥರ ಅಂದರೆ ಪ್ಲ್ಯಾನ್ ಮಾಡೋದಾದರೆ ಇನ್ನೂ ಸ್ವಲ್ಪ ಬೇಗ ಎಲ್ಲ ಬಂದರೆ ಇನ್ನೂ ಸಹ ನಮಗೆ ಅಂದರೆ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು, ಪ್ಲೇಸಸ್ ಉಂಟು. 24 ಕಿಲೋಮೀಟರ್ಸ್ ಇದು ಸಹ ಸೈಕ್ಲಿಂಗ್ ಮಾಡ್ತಾರೆ ಇಲ್ಲಿ. ಬಟ್ ಅದೇ ನಮ್ಮದು ಫಸ್ಟ್ ಟೈಮ್ ಅಲ್ಲ, ಸೊ 9 ಕಿಲೋಮೀಟರ್ಸ್ ಪ್ಲ್ಯಾನೇ ನಾವು ಮಾಡಿದ್ದು. ಸಾರಿ, ಸೊ 9 ಕಿಲೋಮೀಟರ್ಸ್ ಇದೆ ಪ್ಲ್ಯಾನ್ ಮಾಡಿದ್ದು ನಾವು. ಹಾಗೆ ಅದು ಮುಗಿಸಿ ಈಗ ಹೋಗ್ತಿದ್ದೇವೆ ಸೈಕಲ್ ಲೇನಲ್ಲಿ ವಿತ್ this view. ಈಗ ಪೂಜಿತ ನಾನು ಓವರ್ಟೇಕ್ ಮಾಡಿದೆ, ನಾನು ಇಲ್ಲಿ ಹಿಂದೆ ನನ್ನದು
ನಾನು ಬಿಟ್ಟು ಕೊಟ್ಟಿದ್ದು ಪಾಪ ಗಂಡ ಅಂತ.
ಬಿಟ್ಟು ಕೊಟ್ಟದ ಅಂಬಡೆ, ಓವರ್ಟೇಕ್ ಮಾಡಿದ್ದು ನಾನು, ಬಿಟ್ಟು ಕೊಟ್ಟದಂತೆ.
ಓ ಓ ಓ, ಇಲ್ಲ ಇಲ್ಲ, ಸುಳ್ಳು, ಶುದ್ಧ ಸುಳ್ಳು ಗೈಸ್, ನೀವು ಅದೆಲ್ಲ ನಂಬೇಡಿ.
ಹೌದು, ಸೋತ ಮೇಲೆ ಎಲ್ಲರೂ ಹಾಗೆಯೇ ಹೇಳುದು, ನೀನು ನೋಡಿ ಹಿಂದೆ ಹೇಗೆ ಕಾಣ್ತಿದ್ದೆ ಅಂತ.
ಸಣ್ಣ ಬಾಬನಾಗೆಯಾ?
ಸಣ್ಣ ಬಾಬನೇ, ಆ್ಯಕ್ಚುಲಿ ಸಣ್ಣ ಮಗು ಥರ ಕಾಣ್ತಿದ್ದೆ ಅಲ್ಲಿಂದ, ಪ್ರೈಮರಿ ಹುಡುಗಿ ಹಾಗೆ. ಈಗ ಇದು ಸಾಂಗ್ ಹೇಳ್ಬೇಕು, ಯಾವ್ದು ಗೊತ್ತುಂಟಾ?
ಎಂತ
ಯಾವ್ದು ಇರ್ಬೋದು ಹೇಳು, ನನ್ನ ಮನಸ್ಸಲ್ಲಿರೋದು.
ಎಷ್ಟು ಶಾಂತಿ ನಿಶಬ್ದ ಅನ್ನಿಸ್ತದೆ ಇಲ್ಲಿ ಬರುವಾಗ.
ಅಲ್ಲ, ಸಾಂಗ್ ಹೇಳಿದ್ದು ನಾನು.
ಸಾಂಗ ಕಾಗದದ ದಾರಿಯಲ್ಲಿ.
ಹಾಂ ಹೌದು, ಅಲ್ಲ ನಾ ಹೇಳ ನನ್ನ ಮನಸ್ಸಲ್ಲಿದ್ದದು.
ಹಾ ಹಾ,
ಈ ಸಂಜೆ ಯಾಕಾಗಿದೆ ನೀನಿಲ್ಲದೆ, ಈ ಸಂಜೆ ಯಾಕಾಗಿದೆ,
ಯಾಕಾಗಿದೆ ನೀನಿಲ್ಲದೆ ಈ ಸಂತೆ ಸಾಕಾಗಿದೆ ಈ
ಅದು ಸಾಂಗ್ ಇಟ್ಕೊಂಡು ಹೋಗ್ಬೇಕೀಗ.
ಹೌದು,
ಬಟ್ ನೀನು ಒಟ್ಟಿಗೆ ಇದ್ದೀಯಲ್ಲ, ಸೊ ನಾನು ಯಾರಿಗೆ ಹೇಳುದು ಆ ಸಾಂಗನ್ನು?
ನಿಮ್ಮ ಹಳೆ ಗರ್ಲ್ ಫ್ರೆಂಡಿಗೆ.
ಗರ್ಲ್ ಫ್ರೆಂಡಿಗೆ ಹೇಳುದಾ?
ಹಾ,
ಹಾಗಾದ್ರೆ ಪರವಾಗಿಲ್ಲ. ಪ್ರಜ್ವಲಣ್ಣ ಇದ್ದಾರೆ ಇಲ್ಲಿ.
ಸ್ಟ್ಯಾನ್ಲಿ ಪಾರ್ಕಿಂದ ಔಟ್ಸೈಡ್.
ಪ್ರಜ್ವಲಣ್ಣ ಪಾಪ ನಮ್ಗೆ ಇಷ್ಟೊತ್ತು ದಾರಿ ತೋರಿಸ್ತಾ ಇದ್ರು ಮ್ಯಾಪ್ ನೋಡಿ. ಈಗ ಪ್ರಜ್ವಲಣ್ಣ ಹಿಂದೆ ಬಂದಿದ್ದಾರೆ. ನಾವು ಪ್ರಜ್ವಲಣ್ಣನ ಕವರ್ ಮಾಡೋ ಸ್ವಲ್ಪ ಸೈಕಲ್ ಬಿಡುದನ್ನು. ನನಗೆ ರೂಟ್ ಗೊತ್ತಿಲ್ಲ, ನಾನು ಸ್ಟ್ರೇಟ್ ಹೋಗ್ತಾ ಇರ್ತೇನೆ ಆಯಿತಾ. ಏಚೆ ಸ್ಟ್ರೇಟ್ ಅಲ್ಲ,
ಇನ್ನಲ್ಲಿ ಕಾಡೊಳಗೆ ಹೋಗ್ಬೇಕ್ರಿ.
ಕಾಡೊಳಗೆ ಅಲ್ಲ, ಈಗ ನಾಡು ಒಳಗೆ ಹೋಗುದು.
ಹೌದು,
ಕಾಡಿದು ಪಯಣ ಆಯಿತು, ಇನ್ನು ನಾಡಿನ ಪಯಣ.
ಅಲ್ಲಿ ನೋಡಿ ಅವರೆಲ್ಲ ಹೋಗ್ತಿದ್ದಾರಲ್ಲ ಸೈಕಲ್ನವ್ರು ಹಿಂದೆ.
ಹಾಂ ಹೌದೌದು, ಆಚೆ ಸೈಡ್ ಅಲ್ಲ. ಈಗ 4 ಜನರು ಒಂದೇ ಒಟ್ಟಿಗೆ ಒಂದೇ ಪೇಸಲ್ಲಿ ಹೋಗ್ತಿದ್ದೇವೆ. ಎಲ್ಲರೂ ಫ್ರೇಮಲ್ಲಿ ಬರಲಿ ಅಂತೇಳಿ. ಚೆನ್ನಾಗಿ ಕಾಣ್ತಾ ಉಂಟು ಈಗ ಅಲ್ಲ, ಭಯಂಕರ ಮಾರ್ರೆ, ಎಲ್ಲ ಸೈಕ್ಲಿಸ್ಟ್ ಆಗಿದ್ದೇವೆ 4 ಜನರು ಸಹ.
ಹೌದೌದು.
ಹೌದು, ಕ್ಯೂಟ್ ಹೆಲ್ಮೆಟ್. ಇಷ್ಟವರೆಗೆ ನಾವು ಹೀಗೆ ಹೆಲ್ಮೆಟ್ ಹಾಕೆಲ್ಲ ಸೈಕಲ್ ಬಿಟ್ಟ ಸೀನೇ ಇಲ್ಲ. ಇನ್ನೀಗ ಆಗ ಬರುವಾಗ ಒಂದು ಲೇಕ್ ತೋರಿಸಿದ್ವಲ್ಲ ಸ್ಟಾರ್ಟಿಂಗಲ್ಲಿ, ಈಗ ಆ ಪಾಯಿಂಟಿಗೆ ಮುಟ್ತಿದ್ದೇವೆ ನಾವು. ಅಲ್ಲಿ ಲೇಕ್ ಹತ್ತಿರ ಆಗುವಾಗ ಒಂದು ಫೋಟೋ ತೆಗೆಯುವ ಸೈಕಲ್ ಒಟ್ಟಿಗೆ ಎಲ್ಲರ ಸಹಿತ. ಟೈಮ್ ಉಂಟು ನಮಗೆ.
ಓಕೆ,
ಹಾಂ, ಟೈಮ್ ಉಂಟು, ಟೈಮ್ ಉಂಟು, ಅರ್ಧ ಗಂಟೆ ಉಂಟು.
ಚಲೋ ಗಾಯ್ಸ್, ಬಾಯ್. ಈಗ ಶ್ರದ್ಧಾ ಬರ್ತಾಳೆ ನಿಮ್ಗೆ.
ಎಲ್ಲ ಎದುರು ಹೋದ್ರು. You can wave ನಾವು, you can actually wave ನಾವು. ಅವ್ರ ಪಾಪ ವೇವ್ ಮಾಡಿಕೊಂಡು ಹಾಯ್ ಮಾಡಿಕೊಂಡು ಹೋದ್ರು. ಹಾಗೆ ವಾಪಸ್ ನಾನು ಎದುರು ಹೋಗಿ ಅವರಿಗೆ ಹಾಯ್ ಮಾಡಿಸಿದ್ದು. ಖುಷಿ ಆಗ್ತಾ ಉಂಟು, ಒಳ್ಳೆ ಗಾಳಿ, ತಂಪನಿಸ್ತಾ ಉಂಟು ನಿಮಗೆ.
ಹೌದು.
ಈಗ ಎದುರು ಹೋಗುವಾಗ ಈಗ ಆಯಿತು, ಇಲ್ಲಿಗೆ ಸ್ಟ್ಯಾನ್ಲಿ ಪಾರ್ಕ್ ಇದು ಎಂಟ್ರೆನ್ಸ್ ಆ್ಯಕ್ಚುಲಿ. ಇದೀಗ ನಾನು ನಿಮಗೆ ಮೇನ್ ರೋಡಿಗೆ ಹೋಗ್ತಿದ್ದೇವೆ. ಸ್ಟ್ಯಾನ್ಲಿ ಪಾರ್ಕ್ ಇಲ್ಲಿಗೆ ಮುಗೀತು. ಸೊ ಇಲ್ಲಿದು ರೋಡೆಲ್ಲ ನೋಡಿ ಹೇಗೆ ಉಂಟಂತ. ಶ್ರದ್ಧಾ ಪ್ರಜ್ವಲ್ ಎದುರಿದ್ದಾರೆ ನೋಡಿ, ಅಲ್ಲಿಗ ವೆಹಿಕಲ್ ಹೋಗುದೆಲ್ಲ ಕಾಣ್ತದೆ. ಸೊ ಇದೀಗ ಮೇನ್ ರೋಡಿಗೆ ಬಂದು ಮುಟ್ಟಿದ್ವಿ ನಾವು. ಈಗ ಬೆಳಕು ಸಹ ಬೇಕು ನಮಗೆ. ಬೆಳಕ ತೋರಿ ನಡೆಸು ಬಾಯೋಗೆ ವರೆಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ನಾನೇ ರಾಘವೇಂದ್ರನೇ.
ಆಯ್ತಲ್ಲ, ಬಂದ್ವಿ ಡೌನ್ ಟೌನಿಗೆ. ನೋಡಿ ಈಗೆಲ್ಲ ವೆಹಿಕಲ್ ಕಾಣ್ತಾ ಉಂಟು. ಇಲ್ಲಿಂದ ಈಗ ಡೌನ್ ಟೌನ್ ವ್ಯೂ ನೋಡಿ ಹೇಗುಂಟು ಅಂತ.
ಹೋಯ್ತು ಹೋಯ್ತು, ಬನ್ನಿ ಹೋಗುವ.
ಇಲ್ಲಿಗ ದೂಡಿಕೊಂಡು ಹೋಗ್ತಿದ್ದೇವೆ ರೋಡ್ ಕ್ರಾಸ್ ಮಾಡಲಿಕ್ಕೆ. ಓ ಪೂಜಿತ ಭಯಂಕರ ಮಾರೆ ಮೆಲ್ಲ, ಇನ್ನು ಯಾರಿಗೂ ಯಾರಿಗೆ ಗುದ್ದು ಬೇಡ ಹೋಗಿ. ನೋಡಿ ದೂಡಿಕೊಂಡು ಹೋಗ ಅಂತ ಹೇಳಿದ್ವಿ, ಮಾತು ಕೇಳುವುದಿಲ್ಲ ಮಕ್ಕಳೆಲ್ಲ.
ಸಾರಿ ಅಂತ ಹೇಳಿದ್ರೆ ಆಯ್ತು. ಸೈಕಲ್ ಕೊಡು, ಟೈಮ್ ಆಯ್ತು ನಂಗೆ, ಇನ್ನೂ ಸಹ ಸೈಕಲ್ ಬೇಕಂತ ಆಗ್ತದೆ ಅದಕ್ಕೆ.
ಹಾಗಾದ್ರೆ ಮನೆಗೆ ಇಟ್ಕೊಂಡು ಹೋಗ,
ಹಾ,
ಒಳ್ಳೆ ಆಗ್ತದೆ.
ಒಳ್ಳೆ ಆಗ್ತದೆ.
ಹಾಂ, ನೀನು ಬಿಡು, ಯಾರಾದರೂ ಅಡ್ಡ ಬಂದರೆ ಸ್ಪೀಡ್ ಹೋಗಬೇಡ, ಮೆಲ್ಲ ಹೋದ್ರೆ ಆಯ್ತು. ಬ್ರೇಕ್ ಮೇಲೆ ಕೈ ಇಟ್ಕೊ.
ಹೌದು ಹೌದು,
ಸುಮಾರು ರೆಂಟಲ್ ಉಂಟು. ಇದೆಲ್ಲ ರೆಂಟಲ್ ಅಂಗಡಿ ಇಲ್ಲೆಲ್ಲ ಕಾಣ್ತಿರೋದು ನೋಡಿ, ಎಷ್ಟು ಸೈಕಲ್ ಉಂಟು ಒಳಗೆ. ಅದೇ ಥರ ಇಲ್ಲಿ ಇನ್ನೊಂದುಂಟು.
ಹಾ ಹೌದು,
ಇಲ್ಲಿಂದ ನಾವು ತಗೊಂಡದ್ದು, ನಾನು ನಿಮಗೆ ತೋರಿಸ್ತೇನೆ ಈಗ ಹೊರಗೆ ಬರುವಾಗ. ಫ್ರೀಡಮ್ ಬೈಕ್ಸ್ ಅಂತ ನಾವು ತಗೊಂಡದ್ದು.
ಒಳಗಿದೆಲ್ಲ ತೋರಿಸಿ.
ರೇಟೆಲ್ಲ ನಿಮಗೆ ಹೇಳ್ತೇನೆ, ರೆಂಟಿಗೆ ಎಷ್ಟು, ಪರ್ ಅವರ್ ಎಷ್ಟು ಕೊಡಬೇಕು ಅದೆಲ್ಲ ಹೇಳ್ತೇನೆ, ನಮಗೆ ಎಷ್ಟಾಯ್ತಂತ. ಓಕೆ, ನಮ್ದಾಯಿತು, ನಾವು ಇದನ್ನೆಲ್ಲ ಕೊಟ್ವಿ.
Thank you.
Thank you so much.
Thank you for coming.
Yeah, thank you so much for the bikes.
Oh, thank you guys.
Yeah, <laughs> so ಇದು ಫ್ರೀಡಮ್ ಬೈಕ್. ಎಷ್ಟು ಬೈಕ್ಸ್ ಉಂಟು ನೋಡಿ ಇಲ್ಲಿ, ಒಂದು ರಾಶಿ ಬೈಕ್ಸ್ ಉಂಟು.
ಎಲ್ಲ ಇಟ್ಟಿದ್ದಾರೆ.
ಹೌದು, ಎಂಡ್ ಇದು ನೋಡಿ, ಸ್ಕೂಟರ್, ಎಲೆಕ್ಟ್ರಿಕ್ ಸ್ಕೂಟರ್ ಬೇಕಾದ್ರೆ ಎಲೆಕ್ಟ್ರಿಕ್ ಸ್ಕೂಟರ್ ಉಂಟು.
ಎಲ್ಲ ವೆರೈಟಿದು ಬೇಕಾದ್ರೂ ಬೈಕ್ ಸಿಗ್ತದೆ. ಮಕ್ಕಳಿಗೆ ಸಹ ಉಂಟು.
ಫ್ಯಾಮಿಲಿಗೆ, ಮಕ್ಕಳಿಗೆ ಹಿಂದೆ ಸೀಟ್ ಇಟ್ಕೊಂಡು ಹೋಗೋದು ಅದು ಉಂಟು.
ಹೌದು.
ಮತ್ತು ಇದೆಲ್ಲ ನೋಡಿ, ಇದೆಲ್ಲ ನಾರ್ಮಲ್ ಬೈಕ್ಸ್, ಹುಡುಗಿಯರಿಗೆ, ಹುಡುಗರಿಗೆ, ಫ್ಯಾಮಿಲಿಗೆ. ಮತ್ತು ನಾವು ಆಗ ಒಂದು ಹೇಳಿದ್ವಲ್ಲ, ಇಬ್ಬರು ಇಟ್ಕೊಂಡು ಹೋಗುದು, ಒಟ್ಟಿಗೆ ಬಿಟ್ಕೊಂಡು ಹೋಗುದು, ಅದು ಉಂಟು.
ಹೌದೌದು, ಟ್ಯಾಂಡಮ್ ಬೈಕ್ಸ್ ಅದು ಸಹ ಉಂಟು.
ಟ್ಯಾಂಡಮ್ ಬೈಕ್ಸ್ ಅದು ಸಹ ಉಂಟು.
ಮತ್ತೆ ತುಂಬಾ ಫ್ರೆಂಡ್ಲಿ ಇದ್ದಾರೆ ಸ್ಟಾಫ್ ಸಹ. ನಮ್ಗೆ ಅದು ಬೇಕು ಇದು ಬೇಕಂತ ಹೇಳಿದಾಗ ಎಲ್ಲ ಅರೇಂಜ್ಮೆಂಟ್ ಮಾಡಿ ಕೊಟ್ರು.
ಸ್ಟಾಫ್ಸ್ ಎಲ್ಲ ತುಂಬ ಒಳ್ಳೇದು.
ಸೊ ತುಂಬಾ ಖುಷಿಯಾಗಿದೆ.
ಹೌದು, ಸೀಟ್ ಹೈಟ್ ಅದು ಇದೆಲ್ಲ ಒಳ್ಳೆ ಇತ್ತು.
ಹೌದು,
So overall it was good. Thank you so much.
thank you so much Freedom Bikes.
ಹಾಂ, thank you, thank you so much.
Thank you, bye.
See you, bye bye. ಹಾಂ, ಇಲ್ಲಿದ್ದೀರಾ? ಹೇಗಾಯಿತು? ಖುಷಿ ಆಯಿತಾ? ಎಷ್ಟು ವರ್ಷದ ನಂತರ ನೀವೆಲ್ಲ ಬೈಕ್ ಬಿಟ್ಟದ್ದು?
It was ತುಂಬಾ ಟೈಮ್ ಆಯ್ತು.
ನಾನು ಬಿಟ್ಟಿದ್ದೇನೆ.
ಸೈಕಲ್ ಬಿಟ್ಟಿದ್ದೀರಾ ಮಂಗಳೂರಲ್ಲಿ?
ಹಾ, ನಾನು ಸೈಕಲ್ ಬಿಡ್ತಾ ಇದ್ದೆ ಇಂಜಿನಿಯರಿಂಗ್ ತನಕ ಸಹ ಸೈಕಲ್ ಬಿಡ್ತಾ ಇದ್ದೆ.
ಅಲ್ಲಲ್ಲ, ನಾವು ಆಕ್ಚುಲಿ
ಯಾವ ಸೈಕಲ್ ಹೇಳ್ತಿದ್ಯಾ? ಓ ಹಾಗೆ.
ನಾಗರಹೊಳೆಗೆ ನಾವು ಹೋಗಿದ್ವಿ, ಅಲ್ಲಿ ಸೈಕಲ್ ರೈಡ್ ಮಾಡಿದ್ವಿ.
ಹಾಂ, ಸೊ ನಾವೀಗ ಆ್ಯಕ್ಚುಲಿ ಫ್ರೀಡಮ್ ಇದು ಎದುರಲ್ಲಿ ನಿಂತಿದ್ದೇವೆ, ಹೊರಗೆ ಬಂದಿದ್ದೇವೆ ಈಗ.
ಎದುರಲ್ಲಿ ನಿಂತಿದ್ದೇವೆ.
ಕೊಟ್ಟಲ್ಲಿ ನೋಡಿದ್ರಲ್ಲ, ಒಳ್ಳೆ ಇತ್ತು, ಸೂಪರ್ ಇತ್ತು ಬೈಕ್ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಎಷ್ಟು ಕಾಸ್ಟ್ ಅಂತ ಕೇಳಿದರೆ ಎಷ್ಟಾಯ್ತು ಈಗ ನಮಗೆ ಟೋಟಲ್?
ನಮಗೆ ಪರ್ ಅವರಿಗೆ $7 ಅಂತ ಇತ್ತು.
17, ಹಾಂ, ಪರ್ ಅವರ್ $7, ಒಂದು ಗಂಟೆಗೆ $7 ಇಲ್ಲಿದ್ದ ಲೆಕ್ಕ.
$7. ಹೌದು,
ಸೊ ಈಗ ನಾವು 2.5 ಗಂಟೆ ರೈಡ್ ಮಾಡಿದ್ದೇವೆ. ಸೊ ಒಬ್ಬರಿಗೆ $17 ಆಗಿದೆ.
$17 ಬಂದಿದೆ.
ಅಂದರೆ ಇಂಡಿಯನ್ ರುಪೀಸಲ್ಲಿ ಅರೌಂಡ್ 1000 ಹಾಗೆ, 1000ದ ಹತ್ತಿರ ಬರ್ತದೆ.
1000ದ್ದು.
ಬಟ್ 2.5 ಅವರ್ಸಿಗೆ that's really a good deal ಅಂತ ನಮ್ಮ ಪ್ರಕಾರ.
ಇಲ್ಲಿ ಪ್ರಕಾರ.
ಯಾಕಂದರೆ ಇಲ್ಲಿ ಪ್ರಕಾರ, ಯಾಕಂದರೆ ತುಂಬ ರೈಡ್ ಮಾಡ್ಲಿಕ್ಕೆ ಸಿಕ್ಕಿತಲ್ಲ.
ಸೊ ಸೈಕಲ್ ಇದು ಬರ್ತಿರ್ಬೋದು, ಆದರೆ ಅದು journey is breathtaking.
ಹಾ, ಅದು ಚಂದ.
ಹೌದು, Golden hours sunset ಆಗುವಾಗ
You can't <laughs> measure the price. You can't measure the price.
Price, ಅದಕ್ಕೆ price ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ವ್ಯೂಗೆ.
So for the view, for the cycle it's $17, but for the view it's
Correct, unlimited,
More than that.
unlimited.
you can give any amount.
Yeah, you can give any.
Correct. So ಹಾಗೆ, ಸೊ ಖುಷಿ ಆಯಿತು. ಇಲ್ಲೇ ಕೆನಡಾದಲ್ಲಿ ಅಥವಾ ವ್ಯಾನ್ಕೋವರ್ ಸೈಡ್ ಯಾರೇ ಇದ್ದರೂ ಇನ್ನೂ ಹೋಗೋದಿದ್ರೆ ಸೈಕಲ್ ರೈಡಿಗೆ ದಯವಿಟ್ಟು ಹೋಗಿ, because experience is really worth it.
ಹೌದು,
And free time ನಾವು ಅಂದ್ಕೊಳ್ತಿದ್ದೇವೆ ಇನ್ನು ಫ್ರೀ ಟೈಮಿಗೆಲ್ಲ ಇದೇ ಮಾಡುವ ಅಂತ, Because ಬೇರೆ ಎಲ್ಲಿ ಹೋಗ್ಲಿಕ್ಕೆ ಇಲ್ಲದಿದ್ದರೆ ಇದಾದರೂ ಹೋಗ್ಬೋದು.
ಇದೇ ಮಾಡಬೇಕು.
Because exercise ಆಗ್ತದೆ, ಪ್ಲಸ್ ಒಂದು ವ್ಯೂ ಮತ್ತೆ ಅಂತ ಹೇಳ್ತಾರೆ ರಿಲ್ಯಾಕ್ಸಿಂಗ್ ಮೋಡ್ ಥರ ಆಗ್ತದೆ,
ಇದೆಲ್ಲ ಮತ್ತೆ ಎಷ್ಟು ಸತಿ ಹೋದ್ರೆ ಸಹ ಬೋರ್ ಆಗುದಿಲ್ಲ.
ಬೋರ್ ಆಗೋದಿಲ್ಲ ಡೆಫಿನೆಟ್ಲಿ.
ಸೊ
ಸೊ ಯಾ,
So ಅದೇ ಇದು ಫಸ್ಟ್ ಟೈಮ್ ನಾವು ಬರೋದು ಸೈಕಲ್ ರೈಡಿಗೆ. ನೆಕ್ಸ್ಟ್ ಟೈಮ್ ಈ ರೈಡ್ ಈ ಬೈಕ್ ತಗೊಳ್ತೇವೆ.
ಅದೆಲ್ಲ ತಗೊಳ್ಳಿ.
ಹಾಂ ಹೌದು,
ಸೊ
ಹೌದು,
ಎಲೆಕ್ಟ್ರಿಕ್ ರೈಡ್ ಅಲ್ಲಿ ಹೋಗ್ಬೇಕು, correct.
Electric try ಮಾಡಲಿಕ್ಕಿದ್ದೇವೆ. So this worth all the money.
Yes, right. So yeah, ಇಲ್ಲಿಗೆ ನಮ್ಮ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇವೆ.
ವ್ಲಾಗ್ ಅನ್ನು ಎಂಡ್ ಮಾಡುವ ಸಮಯ ನಮ್ಗೆ ಅನ್ಸಿಲ್ಲ, ಆದ್ರೆ ಬೇರೆ ಏನ್ ಮಾಡುದಿಲ್ಲ, ಅದಕ್ಕೆ ಎಂಡ್ ಮಾಡಲೇಬೇಕು.
ನಿಮಗೆಲ್ಲ ಏನು ಮಾಡಬೇಕು ಗೊತ್ತುಂಟಲ್ಲ,
ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್
ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
See you next video.
Bye.